ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ. Welcome back to Kannada updates. ವೀಕ್ಷಕರೇ, ನಿಮಗೆಲ್ಲ ಈಗಾಗಲೇ ಗೊತ್ತಿರೋ ಹಾಗೆ ಎಲ್ಲ ಗೃಹಲಕ್ಷ್ಮಿಯರು 21 ಮತ್ತು 20ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ. ಯಾರೆಲ್ಲ ಈ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರೋ ಅವರಂತೂ ಈ ವಿಡಿಯೋನು ಕಂಪಲ್ಸರಿ ನೋಡಲೇಬೇಕಾದಂಥ ವಿಷಯ ಇದೆ. ಯಾಕಂದರೆ ಇವತ್ತು ಎಲ್ಲ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸನ್ನು ತಂದಿದ್ದೀನಿ. ಅದೇನಪ್ಪ ಗುಡ್ ನ್ಯೂಸ್ ಅಂದರೆ, ನಾಳೆ ಅಂದರೆ ಜೂನ್ 6ನೇ ತಾರೀಕು ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ 20 ಮತ್ತು 21ನೇ ಕಂತಿನ ಹಣ ಬಂದು ತಲುಪಲಿದೆ. ಹೌದು ವೀಕ್ಷಕರೇ, 20 ಮತ್ತು 21ನೇ ಕಂತಿನ ಹಣ ಅಂದರೆ ಟೋಟಲ್ ಆಗಿ 4000 ರೂಪಾಯಿ ಹಣ ಬಂದು ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಬಂದು ಸೇರ್ತಾ ಇದೆ. ಈ ವಿಷಯದ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಆದಷ್ಟು ಮಂದಿಗೆ ಈ ವಿಷಯವನ್ನು ಶೇರ್ ಮಾಡಿ, ಯಾಕಂದರೆ ಈ ವಿಷಯ ಎಲ್ಲ ಗೃಹಲಕ್ಷ್ಮಿಯರಿಗೆ ಬಹಳ ಇಂಪಾರ್ಟೆಂಟ್ ಆದಂಥ ವಿಷಯ ಇದೆ. ಈಗ ಮೇನ್ ವಿಚಾರಕ್ಕೆ ಬರೋಣ. ಈಗಾಗಲೇ ಹೇಳಿರೋ ಹಾಗೆ ಎಲ್ಲರಿಗೂ 20 ಮತ್ತು 21 ಕಂತಿನ ಹಣ, ಎರಡೂ ಕಂತಿನ ಹಣ ಸೇರಿ ಟೋಟಲ್ ಆಗಿ 4000 ಹಣ ರಿಲೀಸ್ ಆಗ್ತಾ ಇದೆ. ಅದು ಯಾವಾಗ ರಿಲೀಸ್ ಆಗ್ತಾ ಇದೆ ಅಂದರೆ ನಾಳೆ ಅಂದರೆ ಜೂನ್ 6ನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಕನ್ಫರ್ಮ್ ನ್ಯೂಸ್ ಬಂದಿದೆ. ಈ ವಿಷಯದ ಬಗ್ಗೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಒಂದು ಡೌಟ್ ಇರುತ್ತೆ. ಯಾಕಂದರೆ ಗೃಹಲಕ್ಷ್ಮಿ ಹಣ ರಿಲೀಸ್ ಆಗುತ್ತಾ, ಎಲ್ಲ ರಿಲೀಸ್ ಮಾಡ್ತೀವಿ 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 ಅಂತಾನೆ ಇದ್ದಾರೋ ಹೊರತು ಯಾವ ಕಂತಿನ ಹಣ ಕೂಡ ಬೇಗ ರಿಲೀಸ್ ಆಗ್ತಾ ಇಲ್ಲ. ಎಲ್ಲ ಕಂತಿನ ಹಣ ಕೂಡ ಡಿಲೇ ಡಿಲೇ ಆಗಿ ಲೇಟಾಗಿ ರಿಲೀಸ್ ಆಗ್ತಾ ಇದೆ. ಈ ಕಂತಿನ ಹಣ ಕೂಡ ಅದೇ ರೀತಿ ಆಗುತ್ತಾ ಅಂತ ನೀವೆಲ್ಲರೂ ಸಂಶಯ ಪಡ್ಬೋದು. ಆದರೆ ಇದಂತೂ ಕನ್ಫರ್ಮ್ ನ್ಯೂಸ್ ಆಗಿದೆ. ಮಾಧ್ಯಮಗಳ ವರದಿ ಪ್ರಕಾರ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಧ್ಯಮದಲ್ಲಿ ಬಂದು ಎಲ್ಲ ಗೃಹಲಕ್ಷ್ಮಿಯರಿಗೆ ಅಮೌಂಟ್ ಫಂಡನ್ನು ರಿಲೀಸ್ ಮಾಡ್ತಾ ಇದ್ದೀವಿ, ಫಂಡನ್ನು ಈಗಾಗಲೇ ನಾವು ಕೂಡ್ಸಿಟ್ಟಿದ್ದೀವಿ, ನಿಮಗೆ ನಿಮ್ಮ ನಿಮ್ಮ ಕಂತಿನ ಹಣವನ್ನು ರಿಲೀಸ್ ಮಾಡ್ತೀವಿ ಆಯಾ ಟೈಮ್ಗೆ ಪ್ರಕಾರ ಅಂತ ಕಂಪ್ಲೀಟ್ ಮಾಹಿತಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿದ್ದಾರೆ. ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರೋದ್ರಿಂದ ಗೌರ್ಮೆಂಟ್ ಈಗಾಗಲೇ ಫಂಡ್ನ ಕಲೆಕ್ಟ್ ಮಾಡಿದೆ. ಈ ಫಂಡ್ನ ಇನ್ನೇನು ರಿಲೀಸ್ ಮಾಡ್ತಾ ಇದ್ದಾರೆ, ನಾಳೆ ಅಂದರೆ ಜೂನ್ 6ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ. ಈಗ ಬ್ಯಾಂಕ್ನ ನೀವು ಆಗಾಗ ಚೆಕ್ ಮಾಡ್ಕೋತಾ ಇರಬೇಕು, ಯಾಕಂದರೆ ನಾಳೆ ಎರಡೂ ಕಂತಿನ ಹಣ ಬಂದು ತಲುಪ್ತಾ ಇದೆ. ಎರಡೂ ಕಂತಿನ ಹಣ ಟೋಟಲ್ ಆಗಿ 4000 ಹಣ ರೂಪಾಯಿ ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ತಲುಪ್ತಾ ಇದೆ. ಇದಂತೂ ಕನ್ಫರ್ಮ್ ಸುದ್ದಿಯಾಗಿದೆ. ಯಾವುದೇ ಕಾರಣಕ್ಕೂ ನಾಳೆ ಯಾವುದೇ ಗೃಹಲಕ್ಷ್ಮಿಯರಿಗೆ ಮಿಸ್ ಆಗೋ ಚಾನ್ಸೇ ಇಲ್ಲ. ಈಗಾಗಲೇ ಎಲ್ಲರಿಗೂ 19ನೇ ಕಂತಿನ ಹಣ ಎಲ್ಲ ಗೃಹಲಕ್ಷ್ಮಿಯರಿಗೂ ತಲುಪಿದೆ ಅಂತ ಅನ್ಕೊತಾ ಇದ್ದೀನಿ. ಇನ್ನೇನು 20 ಮತ್ತು 21ನೇ ಕಂತಿನ ಹಣ ಕೂಡ ನಾಳೆ ರಿಲೀಸ್ ಆಗ್ತಾ ಇದೆ. ಇನ್ನೇನು ಎಲ್ಲ ಗೃಹಲಕ್ಷ್ಮಿಯರು ಸಂತಸ ಪಡುವಂಥ ಸುದ್ದಿ ಈಗಾಗಲೇ ನಮಗೆ ಬಂದೇ ಬಿಟ್ಟಿದೆ. ಕೇಂದ್ರ ಸರ್ಕಾರದಿಂದ ಈ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ತಲುಪಿಸುವ ಎಲ್ಲ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿದ್ದಾರೆ. ನಾಳೆ ಅಷ್ಟರಲ್ಲಿ ಈ ಹಣವನ್ನು ಕೇಂದ್ರ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ತಲುಪಿಸಲಿದ್ದಾರೆ. ಇದೇ ರೀತಿ ಗೃಹಲಕ್ಷ್ಮಿಯ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡಲು ಮರೆಯದಿರಿ.